ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ದೇವರ ಮುಂದೆ ರಂಗೋಲಿಯಿಂದ ಶ್ರೀಕೃಷ್ಣನ ತೊಟ್ಟಿಲನ್ನು ಬಿಡಿಸಬೇಕು. ನಂತರ ಶ್ರೀಕೃಷ್ಣನ ಪ್ರೀತ್ಯರ್ಥವಾಗಿ ಸುದರ್ಶನ ಚಕ್ರ, ಶಂಖ, ಗದೆ ಹಾಗೂ ಪದ್ಮವನ್ನು ಬಿಡಿಸಬೇಕು. ರಂಗೋಲಿಯಿಂದ ಶ್ರೀಕೃಷ್ಣನ ತೊಟ್ಟಿಲನ್ನು ಬಿಡಿಸಿದ ನಂತರ ಅಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಚೆನ್ನಾಗಿ ಅಲಂಕರಿಸಿ ಇಟ್ಟು ಪೂಜೆ ಮಾಡಬೇಕು. ಶ್ರೀಕೃಷ್ಣನಿಗೆ ಅವಲಕ್ಕಿ ಬೆಲ್ಲ, ಮೊಸರು ಅವಲಕ್ಕಿ ಅಥವಾ ಉಂಡೆ, ನಿಮಗೆ ಯಾವುದು ಸಾಧ್ಯವೋ ಅದನ್ನು ಮಾಡಿ ನೈವೇದ್ಯ ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನಂತರ ಶ್ರೀಕೃಷ್ಣನ ಜೋಜೋ ಹಾಡನ್ನು ಹಾಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ತೊಟ್ಟಿಲ ತೂಗುವ ಭಾಗ್ಯ, ಅಂದರೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತದೆ. ಈಗ ಶ್ರೀಕೃಷ್ಣನ ತೊಟ್ಟಿಲನ್ನು ಹೇಗೆ ಬಿಡಿಸಬೇಕೆಂದು ನೋಡೋಣ. ನಾನು ಇಲ್ಲಿ ಎರಡು ರೀತಿಯ ಶ್ರೀಕೃಷ್ಣನ ತೊಟ್ಟಿಲಿನ ರಂಗೋಲಿಯನ್ನು ಬಿಡಿಸಿದ್ದೇನೆ. ತೂಗೀರೆ ರಂಗನ, ತೂಗೀರೆ ಕೃಷ್ಣನ, ತೂಗೀರೆ ಅಚ್ಯುತಾನಂತನ, ತೂಗೀರೆ ವರಗಿರಿಯಪ್ಪ ತಿಮ್ಮಪ್ಪನ, ತೂಗೀರೆ ಕಾವೇರಿ ರಂಗಯ್ಯನ, ತೂಗೀರೆ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನೆ, ನಾಗ ಕನ್ನಿಕೆಯರು ತೂಗೀರೇ, ನಾಗವೇಣಿಯರು ನೇಣ ಪಿಡಿದುಕೊಂಡು ಬೇಗನೆ ತೊಟ್ಟಿಲ ತೂಗೀರೇ. ತೂಗೀರೆ ರಂಗನ, ತೂಗೀರೆ ಕೃಷ್ಣನ, ತೂಗೀರೆ ಅಚ್ಯುತ ನಂತನ, ತೂಗೀರೆ. ಇಂದ್ರಲೋಕದಲ್ಲೂಪೇಂದ್ರ ಮಲಗ್ಯಾನೆ, ಇಂದು ಮುಖಿಯರೆಲ್ಲ ತೂಗೀರೇ. ಇಂದ್ರ ಕನ್ನಿಕೆಯರು ಚಂದಾದಿ ಬಂದು ಮುಕುಂದನ ತೊಟ್ಟಿಲ ತೂಗೀರೇ.
ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತ ನಂತನ ತೂಗೀರೆ. ಆಲದೆಲೆಯ ಮೇಲೆ ಶ್ರೀಲೋಲ ಮಲಗ್ಯಾನೆ ನೀಲ ಕುಂತಳೆಯರು ತೂಗೀರೆ. ವ್ಯಾಳ ಶಯನ ಹರಿ ಮಲಗು ಮಲಗೆಂದು ಬಾಲಕೃಷ್ಣಯ್ಯನ ತೂಗೀರೆ. ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತನ ತೂಗೀರೆ. ಸಾಸಿರ ನಾಮನೆ ಸರ್ವೋತ್ತಮನೆಂದು ಸೂಸುತ್ತ ತೊಟ್ಟಿಲ ತೂಗೀರೆ. ಲೇಸಾಗಿ ಮಡುವಿನೊಳ್ ಶೇಷನ ತುಳಿದಿಟ್ಟ ದೋಷವಿದೂರನ ತೂಗೀರೆ. ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತನ ತೂಗೀರೆ. ಅರಳೇಲೆ ಮಾಗಾಯಿ ಕೊರಳ ಮೂತಿನ ಹಾರ ತರಳನ ತೊಟ್ಟಿಲ ತೂಗೀರೆ. ಸಿರಿದೇವಿ ರಮಣನೆ ಪುರಂದರ ವಿಠಲನೆ ಕರುಣಾದಿ ಮಲಗೆಂದು ತೂಗೀರೆ. ತೂಗೀರೆ ರಂಗನ ತೂಗೀರೆ ಕೃಷ್ಣನ ತೂಗೀರೆ ಅಚ್ಯುತಾನಂತನ ತೂಗೀರೆ ವರಗಿರಿಯಪ್ಪ ತಿಮ್ಮಪ್ಪನ ತೂಗೀರೆ ಕಾವೇರಿ ರಂಗಯ್ಯನ ತೂಗೀರೆ ತೂಗೀರೆ.
ಮೊದಲಿಗೆ ಶ್ರೀ ಕೃಷ್ಣಾಯ ನಮಃ ಎಂದು ಬರೆಯಬೇಕು. ನಂತರ ಶಂಖ, ಚಕ್ರ, ಗದಾ, ಪದ್ಮವನ್ನು ಬಿಡಿಸಿ ಅರಿಶಿಣ ಕುಂಕುಮ ಏರಿಸಿ ಅಲ್ಲಿ ಶ್ರೀಕೃಷ್ಣನ ಮೂರ್ತಿಯನ್ನು ಅಲಂಕರಿಸಿ ಅಲ್ಲಿಡಬೇಕು. ನೋಡಿ, ನಾನು ಎರಡು ತರಹದ ಶ್ರೀಕೃಷ್ಣನ ತೊಟ್ಟಿಲನ್ನು ಬಿಡಿಸಿ ತೋರಿಸಿದ್ದೇನೆ. ನೀವು ಯಾವುದಾದರೂ ಒಂದು ತೊಟ್ಟಿಲನ್ನು ಬಿಡಿಸಬಹುದು. ಎರಡು ತೊಟ್ಟಿಲನ್ನು ಬಿಡಿಸಬೇಕೆಂದು ನಿಯಮವಿಲ್ಲ. ಎರಡರಲ್ಲಿ ಯಾವುದನ್ನಾದರೂ ಬಿಡಿಸಬಹುದು. ನಂತರ ಶ್ರೀಕೃಷ್ಣನನ್ನು ಪೂಜಿಸಿ ನೈವೇದ್ಯ ಮಾಡಿ ಶ್ರೀಕೃಷ್ಣನ ಜೋಗುಳದ ಹಾಡನ್ನು ಹಾಡಬೇಕು.